ನಮಸ್ಕಾರ ಪ್ರಿಯ ವೀಕ್ಷಕರೇ, karnataka ರಕ್ಷಣಾ ವೇದಿಕೆ ಇವತ್ತು ಆಂಗ್ಲ ಫಲಕಗಳನ್ನು ಹಾಗೆಯೇ ಪರಭಾಷಾ ಫಲಕಗಳನ್ನು ಮಾತ್ರ ಹಾಕಿ ಕನ್ನಡಕ್ಕೆ ದ್ರೋಹ ಎಸಗುತ್ತಿರುವ, ಅಪಚಾರ ಎಸಗುತ್ತಿರುವವರ ವಿರುದ್ಧ ಡೈರೆಕ್ಟ್ ಆಕ್ಷನನ್ನು ಕೈಗೊಳ್ಳೋದ್ರ ಮೂಲಕ ಒಂದು ಖಡಕ್ಕಾಗಿರುವ ಸಂದೇಶವನ್ನು ರವಾನೆ ಮಾಡ್ತು. ಬಂಡವಾಳಶಾಹಿಗಳು, ಪರಭಾಷಿಕ ಜನ ಇಲ್ಲಿ ಬಂದು ನೆಲೆಯೂರ್ತಾರೆ, ಅದು ಏನು ತಪ್ಪೇನಿಲ್ಲ. ಆದರೆ ಇಲ್ಲಿ ನೆಲೆಯೂರಿದ ನಂತರ ಇಲ್ಲಿಯ ಭಾಷೆಯನ್ನು ಹೇಗೆ ನುಂಗು ಹಾಕ್ತಾರೆ, ಇಲ್ಲಿಯ ಜನರ ಅಸ್ಮಿತೆಯನ್ನು ಹೇಗೆ ತುಳಿದು ಹಾಕ್ತಾರೆ ಅನ್ನೋದಕ್ಕೆ ಇವತ್ತು ಬೆಂಗಳೂರಿನಲ್ಲಿ ತಲೆ ಎತ್ತಿರುವ ಬರೀ ಇಂಗ್ಲಿಷ್ ಬೋರ್ಡ್ಗಳು ನೋಡಿದಾಗ ಗೊತ್ತಾಗುತ್ತೆ. ಅಂಥದ್ದರ ವಿರುದ್ಧ ರಕ್ಷಣಾ ವೇದಿಕೆಯ ಅಧ್ಯಕ್ಷ ನಾರಾಯಣಗೌಡರ ನೇತೃತ್ವದಲ್ಲಿ ನೇರ ಆಕ್ರಮಣಕ್ಕೆ ಮುಂದಾದದ್ದು ಇವತ್ತಿನ ವಿಶೇಷ. ಅಂತಹ ಅನಿವಾರ್ಯ ಪರಿಸ್ಥಿತಿ ಯಾಕೆ ಸೃಷ್ಟಿಯಾಯಿತು? ನಮ್ಮ ಸರ್ಕಾರಗಳು, ದಪ್ಪ ಚರ್ಮದ ಸರ್ಕಾರಗಳು ಸರಿಯಾಗಿ ಕಾರ್ಯನಿರ್ವಹಿಸ್ತಿದ್ರೆ ಈ ಸಂಘಟನೆಗಳು ಡೈರೆಕ್ಟ್ ಆಕ್ಷನ್ಗೆ ಇಳಿಯುವಂತಹ ಪರಿಸ್ಥಿತಿ ಬರ್ತಿತ್ತ? ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ, ಗೆಳೆಯರೇ, karnataka ರಕ್ಷಣಾ ವೇದಿಕೆಯ ಅಧ್ಯಕ್ಷರು ನಾರಾಯಣಗೌಡರು ಇವತ್ತು ಒಂದು ದೊಡ್ಡ ಸಾಹಸದ ಕೆಲಸವನ್ನು ಮಾಡಿದ್ದಾರೆ ಕನ್ನಡಕ್ಕಾಗಿ, ಕನ್ನಡ ಭಾಷೆಗಾಗಿ, ಕನ್ನಡದ ಅಸ್ಮಿತೆಗಾಗಿ. ಬೆಂಗಳೂರಲ್ಲಿ ಇವತ್ತು ಕರವೇ ಕಾರ್ಯಕರ್ತರು ಮುಖ್ಯವಾಗಿ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಕನ್ನಡ ಪರ ವಾತಾವರಣವನ್ನು ಮೂಡಿಸೋದಕ್ಕೆ ಪ್ರಯತ್ನವನ್ನು ಪಟ್ಟಿದ್ದಾರೆ. ಕನ್ನಡ ವಿದ್ರೋಹಿಗಳಿಗೆ, ಪರಭಾಷಾ ವ್ಯಾಮೋಹಿಗಳಿಗೆ ಖಡಕ್ಕಾದ ಸಂದೇಶವನ್ನು ರವಾನೆ ಮಾಡಿದ್ದಾರೆ. ಇವತ್ತು MG ರಸ್ತೆ, ವಿಠಲ್ ಮಲ್ಯ ರಸ್ತೆ, ಅಲ್ಲಿ ಇಂಗ್ಲೀಷ್, ಬರೀ ಇಂಗ್ಲೀಷ್ ಫಲಕಗಳೇ ರಾರಾಜಿಸ್ತಿದ್ದು ನೋಡಿದ್ರೆ karnataka ದಲ್ಲಿ, ರಾಜಧಾನಿ ಬೆಂಗಳೂರಲ್ಲಿ ಕನ್ನಡಕ್ಕಾದ ದುಸ್ಥಿತಿಯ ಬಗ್ಗೆ ಒಂದು ಚಿತ್ರಣ ನಮಗೆ ಕಂಡುಬಂತು. ಇಲ್ಲಿ ನಾನಾಗಲಿ ಬೇರೆ ಯಾರೇ ಆಗಲಿ ಇಂಗ್ಲೀಷಿನ ವಿರೋಧಿಗಳಲ್ಲ. ಇಂಗ್ಲೀಷ್ ನಾಮಫಲಕ ಹಾಕೋದಕ್ಕೆ ನಮ್ಮ ಅಡ್ಡಿ ಇಲ್ಲ. ಆದರೆ karnataka ದಲ್ಲಿ ಕನ್ನಡಕ್ಕೆ ಎಷ್ಟು ನ್ಯಾಯ ಸಿಗಬೇಕೋ ಅಷ್ಟು ನ್ಯಾಯ ಸಿಗಲೇಬೇಕಾಗತ್ತೆ. ಇಲ್ಲಿ ಆಡಳಿತ ವ್ಯವಸ್ಥೆಯ ದಪ್ಪ ಚರ್ಮ, ಅಧಿಕಾರಿಗಳ ನಿರ್ಲಕ್ಷ್ಯ ಎದ್ದು ಕಾಣ್ತಾ ಇದೆ. ಲೈಸೆನ್ಸ್ ಕೊಡಬೇಕಾದ್ರೆ, ಕಟ್ಟಡಗಳನ್ನ ನಿರ್ಮಾಣ ಮಾಡಬೇಕಾದ್ರೆ, ಕಂಪ್ನಿಗಳನ್ನು ರಿಜಿಸ್ಟರ್ ಮಾಡಬೇಕಾದ್ರೆ ಕನ್ನಡದ ಬಳಕೆ, ಕನ್ನಡ ಫಲಕಗಳಿಗೆ 65% ಆದ್ಯತೆಯನ್ನು ಕೊಡಬೇಕು ಎಂಬ ನಿಯಮವನ್ನು ಕಟ್ಟುನಿಟ್ಟಾಗಿ ಜಾರಿಗೆ ತಂದು ಆ ನಿಯಮವನ್ನು ಇಂಪ್ಲಿಮೆಂಟ್ ಆಗುವ ರೀತಿಯಲ್ಲಿ ನೋಡಿಕೊಂಡಿದ್ದಿದ್ರೆ, ಆ ನಿಯಮವನ್ನು ಪಾಲಿಸದೆ ಹೋದರೆ ನಾವು ಲೈಸೆನ್ಸೇ ಕೊಡೋದಿಲ್ಲ ಎನ್ನುವ ಖಡಕ್ಕಾದಂತಹ ಎಚ್ಚರಿಕೆ ಸಂದೇಶವನ್ನು BBMP ಅಧಿಕಾರಿಗಳು ರವಾನೆ ಮಾಡಿದರೆ ಬಿಲ್ಡಿಂಗ್ಗಳು, ಅಂಗಡಿ ಮುಂಗಟ್ಟುಗಳು ತೆರಿಬೇಕಾದ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಕನ್ನಡಕ್ಕೆ ಆದ್ಯತೆ ಇಲ್ವೋ ಅನ್ನೋದನ್ನ ಫಲಕಗಳನ್ನು ನೋಡಿಕೊಂಡಿದ್ದರೆ ಇಂಥ ಪರಿಸ್ಥಿತಿ ಬರ್ತಿರಲಿಲ್ಲ. ಇಲ್ಲಿ ಆ ಪರಭಾಷಾ ವಿದ್ರೋಹಿಗಳನ್ನು ಟೀಕೆ ಮಾಡಿ ನಮಗೆ ಪ್ರಯೋಜನ ಇಲ್ಲ. ನಮ್ಮಲ್ಲಿರುವ ಆಡಳಿತ ವ್ಯವಸ್ಥೆ, ದಪ್ಪ ಚರ್ಮ ಅಧಿಕಾರಿಗಳ ವ್ಯವಸ್ಥೆ, BBMPಯ ವ್ಯವಸ್ಥೆ ಹೇಗೆ ನಿರ್ಲಕ್ಷ್ಯತನದಿಂದ ಇವತ್ತು ಕನ್ನಡ ವಿದ್ರೋಹಿಗಳು ರಾಜಧಾನಿಯಲ್ಲೇ ಹುಟ್ಕೊಂಡಿದ್ದಾರೆ ಅನ್ನೋದಕ್ಕೆ ಇವತ್ತು ಸಾಕ್ಷ್ಯ. ಮಾಲ್ ಆಫ್ ಏಷ್ಯಾ ಇವತ್ತು ಬೋರ್ಡನ್ನು ಹಾಕಿದ್ದಾರೆ ಕನ್ನಡದಲ್ಲಿ. ಇಲ್ಲಿ ಅವರಿಗೆ ಅದನ್ನು ಪ್ರಶ್ನೆ ಮಾಡಿದ ಕನ್ನಡ ಚಳವಳಿಗಾರರ ಮೇಲೆ ದೂರನ್ನು ಕೊಡ್ತವೆ. ಹಾಗೆಯೇ ವಿಠಲ್ ಮಲ್ಯ ರಸ್ತೆಯಲ್ಲಿ ಹೆಜ್ಜೆ ಹೆಜ್ಜೆಗೂ ಬರೀ ಆಂಗ್ಲ ಫಲಕಗಳು. ಇದು ನಾವು karnataka ದಲ್ಲಿದ್ದೀವೋ ಏನು ವಿದೇಶಿ ನೆಲದಲ್ಲಿದ್ದೀವೋ ಎನ್ನುವ ಅನುಮಾನ. ಅಂದರೆ ಈಗ ಆಟೋ, ಓಲಾ ಇಲ್ಲೆಲ್ಲ ಬೇರೆ ಭಾಷಿಕರು karnataka ಕ್ಕೆ ದೊಡ್ಡ ಸಂಖ್ಯೆಯಲ್ಲಿ ಬರ್ತಾರೆ, ಬಂಡವಾಳ ಹೂಡೋರು ಕೂಡ ದೊಡ್ಡ ಸಂಖ್ಯೆಯಲ್ಲಿ ಬರ್ತಾರೆ. ಬರ್ತಿದ್ದ ಹಾಗೇನೆ ಕನ್ನಡ ಕಲಿಬೇಕು ಅಂದ್ರೆ ಆಗಲ್ಲ. ಆದರೆ ಕಾಲಾಂತರಲ್ಲಿ ಬಂದ 3 ತಿಂಗಳು 4 ತಿಂಗಳಾದರೂ ಕನ್ನಡ ಭಾಷೆಯನ್ನು ಕಲಿಬೇಕು. ಇಲ್ಲಿಗೆ ಬಂದು ಬಂಡವಾಳ ಹಾಕಲಿರುವ ಬೇರೆ ರಾಜ್ಯಗಳಿಂದ, ದೇಶಗಳಿಂದ ಬರುವ ಬಂಡವಾಳ ಹೂಡುವಂತಹ ಉದ್ಯಮಿಗಳು ಕೂಡ ಕನ್ನಡವನ್ನು ಜಾರಿಗೆ ತರಬೇಕು. ಇದು ನಮ್ಮ ಒಂದು ಷರತ್ತಾಗಬೇಕು. ಕನ್ನಡ ಬರದಲ್ಲೇ ಇರೋದಕ್ಕೆ ಅದನ್ನು ಕಲಿಯುವಂತಹ ವ್ಯವಸ್ಥೆ ಇರಬೇಕು. ಆದರೆ ಇದ್ಯಾವುದಿಲ್ಲ. BBMPನಲ್ಲಿ ಕನ್ನಡ ಇಂಪ್ಲಿಮೆಂಟೇಷನ್ಗೆ ಅದರದ್ದೇ ಆದ ವಿಂಗ್ ಇರಬೇಕು. ಇಲ್ಲ. ಬೋರ್ಡು ಕೊಡಬೇಕಾದ್ರೆ ನೋಡ್ಬೇಕಾದ್ರೆ ಚೆಕ್ ಮಾಡ್ತಾರ? ಇಲ್ಲ. ಯಾವನ್ ಏನು ಬೋರ್ಡರ ಹಾಕ್ಕೊಳ್ಳಿ. ಸರ್ಕಾರ ವಿಫಲ ಆಗಿದ್ದಕ್ಕೆ ಇವತ್ತು karnataka ರಕ್ಷಣಾ ವೇದಿಕೆಯ ಕಾರ್ಯಕರ್ತರು ನಾರಾಯಣಗೌಡರ ನೇತೃತ್ವದಲ್ಲಿ ಅಖಾಡಕ್ಕೆ, ಬೀದಿಗೆ ತಾವಾಗಿಯೇ ಧುಮುಕುವಂತಹ ಅನಿವಾರ್ಯ ಪರಿಸ್ಥಿತಿ ಉಂಟಾಗಿದೆ. ಸರ್ಕಾರಗಳು ನೆಟ್ಟಿಗಿದ್ದಿದ್ರೆ ಈ ಪರಿಸ್ಥಿತಿ ಬರ್ತಿರಲಿಲ್ಲ. ಹೀಗಾಗಿ ಹಾಗೆ ನೋಡಿದರೆ ಅವರೇನು ಹಿಂಸಾ ಮಾರ್ಗವನ್ನು ಏನು ಕಂಡುಕೊಂಡಿಲ್ಲ. ಅವರು ಯಾರ ವ್ಯಕ್ತಿಗೆ ಹಿಂಸೆಯನ್ನು ಮಾಡಿದ್ದಾರೆ, ಯಾವ ಯಾವ ದೃಶ್ಯಗಳು ಬರ್ತಿಲ್ಲ. ಆಂಗ್ಲ ಫಲಕಗಳನ್ನ ಬಲವಂತದಿಂದ ಕಿತ್ತೊಗ್ದಿದ್ದಾರೆ, ಒಡೆದು ಹಾಕಿದ್ದಾರೆ. ತಮ್ಮ ಪ್ರತಿಭಟನೆಯನ್ನು, ರೋಷವನ್ನು, ಕನ್ನಡಕ್ಕಾಗುತ್ತಿರುವ ಅನ್ಯಾಯದಿಂದಾಗಿ ಹೊಟ್ಟೆ ಉರಿದ ಪರಿಸ್ಥಿತಿಯನ್ನು, ರೋಷವನ್ನು, ಆಕ್ರೋಶವನ್ನು, ರೊಚ್ಚನ್ನು ಹೊರಚೆಲ್ಲಿದ್ದಾರೆ. ಜೊತೆಗೆ ಬರುವ ದಿನಗಳಲ್ಲಿ ಇದೇ ಪರಿಸ್ಥಿತಿ ಮುಂದುವರಿದರೆ ಎಂತಹ ಪ್ರತಿಭಟನೆಗೂ ನಾವು ಹೇಸುವುದಿಲ್ಲ ಎನ್ನುವ ಎಚ್ಚರಿಕೆಯ ಸಂದೇಶವನ್ನು ಅವರು ಖಡಕ್ಕಾಗಿ ರವಾನೆ ಮಾಡಿದ್ದಾರೆ.
ಆದರೆ ನನ್ನ ಕಾರ್ಯಕರ್ತರಿಗೆ ನಾನು ಕರೆ ಕೊಡ್ತೀನಿ, ದಯವಿಟ್ಟು ನೀವು ಕಾನೂನನ್ನ ಕೈಗೆತ್ಕೋಬೇಡಿ. 28 ಫೆಬ್ರವರಿ 28ರವರೆಗೂ ಸರ್ಕಾರ ಗಡುವನ್ನ ತಗೊಂಡಿದೆ, ಅಲ್ಲಿವರೆಗೂ ಕಾಯೋಣ. ಇದು ಕೇವಲ ಬೆಂಗಳೂರು ಸೀಮಿತ ಆದ ಹೋರಾಟ ಅಲ್ಲ, ಇದು ಇಡೀ ರಾಜ್ಯದಲ್ಲಿ ನಡಿಬೇಕಾದ ಹೋರಾಟ. ಇವತ್ತು ನಾನು ನೋಡ್ತಾ ಇದ್ದೀನಿ, ಯಾವ ಚಿಕ್ಕಪೇಟೆ, ಕಾಟನ್ ಪೇಟೆ, ಸುಲ್ತಾನ್ ಪೇಟೆ, ಮಾಮೂಲ್ ಪೇಟೆ, ಕನ್ನಡಿಗರ ಭದ್ರಕೋಟೆ ಆಗಿದ್ದಂತಹ ಪೇಟೆ ಇವತ್ತು ಮಾರ್ವಾಡಿಗಳು, ಸಿಂಧಿಗಳು, ಗುಜರಾತಿಗಳು ಅವರ ಭಾಷೆ, ಅವ್ರ ಸಂಸ್ಕೃತಿಯನ್ನ ಮೆರೆಸಿಕೊಂಡು ಇದು karnataka ಅನ್ನೋದನ್ನ ಮರೆತು ದುರಾಂಕಾರದ ವರ್ತನೆಯನ್ನ ತೋರ್ತಾ ಇದ್ದಾರೆ. ಅದಕ್ಕೋಸ್ಕರ ಸರ್ಕಾರ ಸರಿಯಾದ ಕ್ರಮ ತಗೋಬೇಕು.
ಇಲ್ಲಿ ಮುಖ್ಯವಾಗಿ ಎಚ್ಚೆತ್ಕೋಬೇಕಾಗಿರೋದು ಬಂಡವಾಳಶಾಹಿಗಳು ಅಥವಾ ಹೊರ ರಾಜ್ಯಗಳಿಂದ ಬರುವ ಪರಭಾಷಿಕರಷ್ಟೇ ಅಲ್ಲ, ನಮ್ಮ ಆಡಳಿತ ವ್ಯವಸ್ಥೆ ಕೂಡ. ನಮ್ಮ ಆಡಳಿತ ವ್ಯವಸ್ಥೆ ಕೂಡ. karnataka ದಲ್ಲಿ ಕನ್ನಡಕ್ಕೆ ಏನಾಗ್ತಾ ಇದೆ, ಕನ್ನಡ ಮತ್ತು ಸಂಸ್ಕೃತಿ ಮಂತ್ರಿಗಳು ಏನು ಮಾಡ್ತಿದ್ದಾರೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಜವಾಬ್ದಾರಿ ಏನು? ಸರ್ಕಾರ ಬಂದು 6 ತಿಂಗಳಾದರೂ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ನೇಮಕ ಆಗಿಲ್ಲ. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಹೆಡ್ಲೆಸ್ ಬಾಡಿಯಾಗಿದೆ, ಒಬ್ಬ ಮುಖ್ಯಸ್ಥ ಇಲ್ಲದ ಬಾಡಿಯಾಗಿದೆ. ಇಂಥ ಪರಿಸ್ಥಿತಿಯಲ್ಲಿ ಕನ್ನಡಕ್ಕೆ ಅನ್ಯಾಯ ಆಗ್ದಲನೆ, ಕನ್ನಡ ಅಸ್ಮಿತೆಯನ್ನು ತಾತ್ಸಾರ ಮಾಡ್ದಲನೆ, ಕನ್ನಡಿಗರ ಸ್ವಾಭಿಮಾನಕ್ಕೆ ಧಕ್ಕೆ ಬರ್ದಲನೆ ಇನ್ನೇನಾದೀತು? ಹೀಗಾಗಿ ಇವತ್ತಿನ ಈ ಪ್ರತಿಭಟನೆಯನ್ನು ಸಮರ್ಥನೆಯನ್ನು ಮಾಡುತ್ತಾ, ಕನ್ನಡ ಕಲಿಕೆಯನ್ನು ಸರ್ಕಾರ ಜಾರಿಗೆ ತರಲಿ ಅಂತ ಹೇಳ್ತಾ, ಸಾರ್ವಜನಿಕ ಬದುಕಲ್ಲಿ ಹೀಗೆ ಮಾಡ್ತಾ ಸಾರ್ವಜನಿಕ ಬದುಕಲ್ಲಿ ಕನ್ನಡದ ವಾತಾವರಣವೇ ಮಾಯವಾಗುವ ದುಸ್ಥಿತಿ ಬರಬಾರ್ದು ಅನ್ನುವ ಕಾರಣಕ್ಕೆ ಇವತ್ತು ಇದನ್ನು ಮಾಡದೆ ಹೋಗಿದ್ರೆ ಏನಾಗಿರೋದು? ಒಂದು ವರ್ಷ 2 ವರ್ಷದಲ್ಲಿ ಕನ್ನಡದ ಒಂದು ಬೋರ್ಡು ಸಿಗಲ್ಲ. ಇದು ನೋಡ್ಕೊಂಡು ಸುಮ್ಮನಿರ್ಬೇಕಾ? ಸೊ ಇಂಥ ಸ್ಥಿತಿನಲ್ಲಿ ಸರ್ಕಾರಗಳ ಜವಾಬ್ದಾರಿನೂ ಕೂಡ ಅಷ್ಟೇ ಮುಖ್ಯವಾಗಿದೆ. ಆದ್ದರಿಂದ ಇಲ್ಲಿ ನೆಲೆಯೂರೋರು, ಇಲ್ಲಿ ಅಂಗಡಿ ಮುಂಗಟ್ಟಿಟ್ಟು ವಹಿವಾಟನ್ನು ನಡೆಸಿರೋರು, ಇಲ್ಲಿಯ ದುಡಿಮೆಯನ್ನು ನಂಬ್ಕೊಂಡಿರೋರು, ಇಲ್ಲಿ ದುಡಿದು ಶ್ರೀಮಂತರಾಗೋರು ಇಲ್ಲಿಯ ಭಾಷೆಯನ್ನು ಗೌರವಿಸಬೇಕು, ಇಲ್ಲಿಯ ಭಾಷೆಯನ್ನು ಪ್ರೀತಿಸಬೇಕು, ತಾವು ಕೂಡ ಈ ನೆಲದ ಒಂದು ಭಾಗ ಅನ್ನೋದನ್ನು ತೋರಿಸ್ಬೇಕು. ಇಲ್ಲದೆ ಹೋದರೆ ಇಲ್ಲಿ ಪ್ರತಿಭಟನಾಕಾರರ, ಕನ್ನಡಿಗರ ಆಕ್ರೋಶದ ಕಿಚ್ಚಿಗೆ ಬಲಿಯಾಗಲು ಸಿದ್ಧವಿರಬೇಕು ಎನ್ನುವ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೆ. ನಮಸ್ಕಾರ.